ನಮಸ್ತೆ ಬಲಿಷ್ಠ ಭೂಮಿ ಭಾರತದ ಬಂಧುಗಳಿಗೆ ಜೀವನ್ ವಾಸ್ತು ವಾಸ್ತುವೇದ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಟಿಪ್ಸನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ ಅಂತ ಗೊತ್ತು, ಹಾಗಾಗಿ ಒಂದು ಒಳ್ಳೆ ಟಿಪ್ಸನ್ನು ಕೊಟ್ಟು ಎರಡು ಪ್ರಶ್ನೆಗಳ ಉತ್ತರಗಳನ್ನು ಕೊಡ್ತಾ ಹೋಗ್ತೇನೆ. ನೋಡಿ, ಏನಾಗ್ಬಿಡುತ್ತೆ ಅಂತಂದರೆ, ಸಾಧಾರಣ ಎಷ್ಟೋ ಜನಕ್ಕೆ ಜೀವನದಲ್ಲಿ ಅದು ಮಾಡಬೇಕು ಇದು ಮಾಡಬೇಕು ಅಂತ ಏನೇನೋ ಅಂದ್ಕೊಳ್ತಾ ಇರ್ತಾರೆ, ಆದರೆ ಮುಂದುವರಿಯಕ್ಕೆ ಆಗ್ತಾನೆ ಇರಲ್ಲ. ಯಾಕೆ ಮುಂದುವರಿಯಕ್ಕೆ ಆಗ್ತಾ ಇರಲ್ಲ ಅಂತಂದರೆ, ಅವರ ಯೋಚನೆಗಳು ಆಲೋಚನೆಗಳು ಇವರಿಗೆ ಬೇಕಾಗಿರೋ ರೀತಿಯಲ್ಲಿ ಅವರಿಗೆ ಬೇಕಾಗಿರುವಂಥ ಜ್ಞಾನವನ್ನು ಕೊಡ್ತಾ ಇರಲ್ಲ. ಯಾವಾಗ ನಮಗೆ ಸರಿಯಾದ ಜ್ಞಾನ ಇರಲ್ವೋ, ನಮ್ಮ ಯೋಚನೆಗಳು ಸರಿ ಇರಲ್ವೋ, ನಾವು ಜೀವನದಲ್ಲಿ ಮುಂದುವರಿಯೋಕ್ಕಾಗಲ್ಲ. ಮುಂದುವರಿಯೋಕ್ಕಾಗದಿದ್ದಾಗ ಏನಾಗುತ್ತೆ ಅಂತಾರೆ, ನಾವು ಕೆಲಸ ಕಾರ್ಯಗಳನ್ನು ಮಾಡೋಕ್ಕಾಗಲ್ಲ. ಕೆಲಸ ಕಾರ್ಯಗಳನ್ನು ಮಾಡೋಕ್ಕಾಗಲಿಲ್ಲ ಅಂತಂದರೆ ಸಂಪಾದನೆ ಬರಲ್ಲ. ಸಂಪಾದನೆ ಬರಲ್ಲ ಅಂತಾರೆ ಜೀವನದಲ್ಲಿ ಬೇಕಾದನ್ನ ಪಡೆಯೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ವಾಸ್ತುಲಿ ಒಂದೊಳ್ಳೆ ಉತ್ತಮವಾದಂಥ ಒಂದು ಟಿಪ್ಸ್ ಏನಂತಂದರೆ, ಸಾಕಷ್ಟು ಜನ ಕೇಳಿದ್ದೀನಿ, ಸಾಕಷ್ಟು ಜನ ಮಾಡಿದರೆ ಎಲ್ರಿಗೂ ಕೂಡ ಇದರ ಪ್ರಯೋಜನ ತುಂಬ ಚೆನ್ನಾಗಾಗಿದೆ. ಏನು ಅಂತಂದಾಗ, ನಿಮ್ಮ ಮನೆಯಲ್ಲಿ ಪೂಜಾ ರೂಮ್ ಏನಾದರೂ, ಪೂಜಾ ರೂಮ್ ಎಲ್ಲೇ ಇರಲಿ, ನಿಮಗೆ ನಾರ್ತ್ ಆಫ್ ನಾರ್ತ್ ಈಸ್ಟಲ್ಲಿರಲಿ, ಅಥವಾ ನಾರ್ತ್ ಈಸ್ಟಲ್ಲಿರಲಿ, ಅಥವಾ ಈಸ್ಟ್ ಆಫ್ ನಾರ್ತ್ ಈಸ್ಟಲ್ಲಿರಲಿ, ಅಥವಾ ಈಸ್ಟಲ್ಲಿರಲಿ, ಅಥವಾ ನಾರ್ತಲ್ಲಿರಲಿ, ಎಲ್ಲಿ ಬೇಕಾದ್ರೂ ಇರಲಿ, ಇದೇ ಪೂಜಾ ರೂಮ್ ಅಂತ ಅನ್ಕೊಳ್ಳೋಣ. ಓಕೆ, ಇದು ನಾರ್ತು ಸೌತು is to West ಅಲ್ವಾ? ಪೂಜಾ ಎಲ್ಲಿ ಬೇಕಾದ್ರೂ ಇರಲಿ, ನಿಮಗೆ ಈಸ್ಟಲ್ಲಾದರೂ ಇರಲಿ, ಈಸ್ಟ್ ಆಫ್ ನಾರ್ತ್ ಈಸ್ಟಲ್ಲಾದರೂ ಇರಲಿ, ನಾರ್ತ್ ಈಸ್ಟಲ್ಲಾದರೂ ಇರಲಿ, ಈಸ್ಟ್ ಆಫ್ ನಾರ್ತ್, ಅದು ನಾರ್ತ್ ಆಫ್ ನಾರ್ತ್ ಈಸ್ಟ್ ಅಥವಾ ನಾರ್ತಲ್ಲಿ ಎಲ್ಲಿ ಬೇಕಾದ್ರೂ ಇರಲಿ. ಆ ಪೂಜಾ ಮನೆಯ ನಾರ್ತ್ ಈಸ್ಟ್ ನೋಡಿಕೊಂಡು ಪೂಜಾ ಮನೆಗೆ ನಾರ್ತ್ ಈಸ್ಟು. ಇಲ್ಲಿಗೆ ಏನು ಮಾಡ್ಬೋದು ಅಂತಂದರೆ, ನೀವು ಸಾಧಾರಣವಾಗಿ ಒಂದು ಮಿರರನ್ನು, ಅಂದರೆ ಕನ್ನಡಿಯನ್ನು ಈ ಭಾಗದಲ್ಲಿ ಹಾಕುವುದರಿಂದ ಹೆಂಗಿರ್ಬೇಕಂದ್ರೆ, ಈ ಕನ್ನಡಿ ಅಂತಂತಂದರೆ ನಿಮ್ಗೆ ಕಡಿಮೆ ಅಂತಂತಂದ್ರು 6 ಇಂಚಿಗೆ 1 ಅಡಿ, ಇಲ್ಲ 1 ಅಡಿಗೆ 2 ಅಡಿ, ಈ ಥರ. ಇಲ್ಲಿಗೆ 6 ಇಂಚ್ ಇರಬೇಕು ಎತ್ತರ ಅದು. ಓಕೆ, ಉದ್ದ ಬಂದು ನಿಮ್ಗೆ ಏನಿರಬೇಕು, 1 ಅಡಿನಾರು ಇರಬೇಕು. ಇದು 6 ಇಂಚ್ ಆಯಿತು ಅಂತಾರೆ, ಇದು 12 ಇಂಚ್ ಇರಬೇಕು. ಇದೇ ಥರ ಎರಡು ಕಡೆಗೂ ಹಾಕಬೇಕು. ಯಾಕೆ ಅಂತಾರೆ, ನಾರ್ತ್ ಈಸ್ಟಲ್ಲಿ ಮಾಡೋದ್ರಿಂದ ನಾರ್ತ್ ಈಸ್ಟ್ ಜಲತತ್ವವನ್ನು ಕೊಡುವಂಥದ್ದು. ಯಾವಾಗ ಹರಿಯುತ್ತೆ ಅಂತಂದಾಗ, ಜಲ ಚೆನ್ನಾಗಿ ಬಂದಾಗ ಹರಿಯುತ್ತೆ ಅಲ್ವಾ? ನಾವು ಮಳೆ ಬಂದಾಗ ನೋಡ್ತಾ ಇರ್ತಲ್ಲ, ಬೀದಿಲಿ ಎಲ್ಲ ನೋಡ್ತಾ ಇರ್ತೀವಿ, ನದಿ ತೊರೆಗಳು ನದಿಗಳು ಎಲ್ಲವನ್ನು ಕೂಡ ಹರಿಯಕ್ಕೆ ಶುರು ಮಾಡುತ್ತೆ. ಅದೇ ರೀತಿ ನಮ್ಮ ಚಿಂತನೆ ಹರಿಬೇಕು. ಒಂದೇ ಕಡೆ ಕೂತ್ಕೊಂಡ್ಬಿಡ್ತು ಅಂತಂತಂದ್ರೆ ಕೆಟ್ಟು ಹುಳ ಹಿಡಿತದೆ, ಕೆಟ್ಟು ಗೊಬ್ಬರ ಆಗುತ್ತೆ. ನಮ್ಮ ಚಿಂತನೆಗಳು ಹೆಂಗಿರ್ಬೇಕಂದ್ರೆ ಫ್ರೆಶ್ ಆಗಿರಬೇಕು. ಆ ಫ್ರೆಶ್ ಆಗಿ ಹರಿತಾ ಇದ್ದಾಗ ಏನಾಗುತ್ತೆ ಅಂದರೆ, ನನಗೆ ಫ್ರೆಶ್ ಥಾಟ್ಸ್ ಬರ್ತಾ ಇರಬೇಕು, ಫ್ರೆಶ್ ಐಡಿಯಾಸ್ ಬರಬೇಕು, ಫ್ರೆಶ್ ನಾಲೆಡ್ಜ್ ಬರಬೇಕು. ಬರೋದ್ರಿಂದ ನಾನೇನು ಮಾಡಬೇಕು, ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ಬೇಕು, ಜೀವನದಲ್ಲಿ ಮುಂದುವರಿಬೇಕು. ಸೊ ಇದು ಒಂದು ವಾಸ್ತು ಟಿಪ್ಸು. ನಿಮ್ಮ ಮನೆ ಪೂಜಾ ಮನೆ ಎಲ್ಲಿರುತ್ತೋ ಆ ಪೂಜಾ ಮನೆ ಒಳಗಡೆಗೆ ಈ ರೀತಿ ಒಂದು ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಿಮಗೆ ಚಿಂತನೆಗಳ ಹರಿವು ತುಂಬ ಚೆನ್ನಾಗಾಗುತ್ತೆ. ಈ ಚಿಂತನೆಗಳ ಹರಿವು ಹೆಚ್ಚಾದಾಗ ಏನಾಗುತ್ತೆ ಅಂದರೆ, ನಮಗೆ ಜೀವನದಲ್ಲಿ ಬೇಕಾಗಿರುವಂಥ ಜ್ಞಾನ ಪಡ್ಕೊಳ್ತಾ ಹೋಗ್ತಾ ಇರ್ತೀವಿ. ಆಗ್ಬೋದಲ್ವಾ? ರೈಟ್. ಒಬ್ಬರು ಪ್ರಶ್ನೆ ಏನು ಕೇಳ್ತಾ ಇದ್ದಾರೆ ಅಂತಂತಂದ್ರೆ, ಮನೆಯ ಮುಂದೆ ಸ್ಟೇರ್ ಕೇಸ್ ಅಂತ ಕೇಳಿದ್ದಾರೆ. ಎಲ್ಲಿ, ಯಾವ ಭಾಗದಲ್ಲಿ ಅಂತ ಗೊತ್ತಿಲ್ಲ, ಯಾವ ಭಾಗದಲ್ಲಿ ಅಂತ ಗೊತ್ತಿಲ್ಲ. ಆದರೆ ಸಾಧಾರಣವಾಗಿ ಇದು ಮನೆ ಅಂತ ಅಂದ್ಕೊಂಡ್ರೆ ಇದು ಬೌಂಡ್ರಿ ಅಂತ ಅನ್ಕೊಳ್ಳೋಣ. ಇದು ನನ್ನ ಸೈಟು. ಓಕೆ, ಈ ಸೈಟ್ ಒಳಗೆ ಈ ಮನೆ ಇದೆ. ಈ ಮನೆ ಇದೆ ಅಂತಂತಂದ್ರೆ ಸಾಧಾರಣವಾಗಿ ಸ್ಟೇರ್ ಕೇಸ್ಗಳನ್ನ ಎಲ್ಲೆಲ್ಲಿ ಇಟ್ಕೋಬಹುದು ಅಂತ ಅನ್ನೋದನ್ನ ನೋಡ್ಬೋದು. ಎಲ್ಲಿಗೆ ಅಂತಂದ್ರೆ ಮನೆ ಮುಂದ್ಗಡೆಗೆ ಅಂದ್ರೆ ಇದು ಮನೆ ಆಯ್ತು, ಇದು ಸೈಟ್ ಆಯ್ತು. ಸಾಧಾರಣವಾಗಿ ನಾರ್ತ್ ಈಸ್ಟಲ್ಲಿ ಬೇಡ ಅಂತ ಹೇಳ್ತೀವಿ. ಯಾಕೆ ಅಂತಾರೆ ಅದು ಬೇರೆ ಬೇರೆ ಸ್ಪೆಷಲ್ ಕೇಸ್ಗಳನ್ನು ನೋಡ್ಕೊಂಡು ಹೇಳ್ತೀವಿ. ಅದು ಬಿಟ್ಟರೆ ಎಲ್ಲಿ ತಗೋಬೋದು ನೀವು? ಸೌತ್ ಈಸ್ಟಲ್ಲಿ ಸ್ಟೇರ್ ಕೇಸನ್ನು ತಗೋಬೋದು, ಹಾಗೆ ನಾರ್ತ್ ವೆಸ್ಟಲ್ಲೂ ತಗೋಬೋದು. ಇದ್ರಲ್ಲಿ ಯಾವ್ಯಾವ ಕಡೆ ತಗೊಂಡ್ರೆ ಚೆನ್ನಾಗಿರುತ್ತೆ? ನೀವು ಈ ಕಡೆ ಬೇಕಾದ್ರೂ ತಗೊಳ್ರಿ, ಅಂದರೆ ಪೂರ್ವದ ಕಡೆ ಇರುವಂಥ ಭಾಗಕ್ಕಾದ್ರೂ ನೀವು ಸ್ಟೇರ್ ಕೇಸನ್ನು ತಗೋಬಹುದು. ಹಾಗೆ ದಕ್ಷಿಣಕ್ಕೆ ಅಂತ ಬಂದಾಗ ಸೊ ಸಾಧಾರಣವಾಗಿ ಏನು ಮಾಡ್ತೀವಿ, ಈ ಕಡೆಗೆ ಹೇಳಿರ್ತೀವಿ ನಾವು ಅದನ್ನು. ಸೌತ್ ವೆಸ್ಟ್ ಕೆಲವರು ಹೇಳ್ತಾರೆ ಸೌತ್ ವೆಸ್ಟಲ್ಲಿ ಮೆಟ್ಲು ಇಡಬಾರ್ದಂತೆ, ಅದಿರಬಾರ್ದಂತೆ, ಅದು ಬೇರೆ ಕೇಸ್ಗಳು ನಾನು ಹೇಳ್ತೀನಿ ಅದನ್ನು ಮುಂದೆ ಯಾವಾಗಾದ್ರು ಪ್ರಶ್ನೆಗಳು ಬಂದಾಗ, ವಿಚಾರಗಳು ಬಂದಾಗ ಅದ್ರ ಬಗ್ಗೆ ಯಾಕೆ ಏನು ಅಂತ ಅನ್ನೋದನ್ನೆಲ್ಲ ತಿಳಿಸ್ತಾ ಹೋಗ್ತೀವಿ. ಇಲ್ಲಾರು ಇಟ್ಕೋಬೋದು. ಹಾಗೆ ನಾರ್ತ್ಗೆ ಅಂತ ಬಂದಾಗ ಓಕೆ, ಇಲ್ಲೂ ಬೇಕಾದ್ರೂ ನೀವು ಮೆಟ್ಲನ್ನು ಇಟ್ಕೋಬೋದು. ಹಾಗೆ ವೆಸ್ಟ್ ಭಾಗದಲ್ಲಿ ಅಂತ ಬಂದಾಗ ಈ ಭಾಗದಲ್ಲಿ ಬೇಕಾದ್ರೂ ಇಟ್ಕೋಬೋದು. ಇದೇನಾಗುತ್ತೆ ಅಂದರೆ ಮೇಜರಾಗಿ ನಿಮ್ಮ ಮೇನ್ ಡೋರ್ ಎಲ್ಲಿ ಬರುತ್ತೆ ಅನ್ನೋದರ ಮೇಲೆ ಅವಲಂಬಿತ ಆಗಿರುತ್ತೆ. ನೀವು ಕೇಳಬೇಕು, ಪರ್ಟಿಕ್ಯುಲರಾಗಿ ಕೇಳಬೇಕು, ದಕ್ಷಿಣಕ್ಕೋ ಪಶ್ಚಿಮಕ್ಕೋ ಪೂರ್ವಕ್ಕೋ ಉತ್ತರಕ್ಕೋ ಅಂತ ಕೇಳಿದಾಗ ನಾನು ಸರಿಯಾಗಿ ಆನ್ಸರ್ ಕೊಡೋಕ್ಕಾಗುತ್ತೆ. ಮನೆಯಿಂದ ಆಚೆ ಕಡೆಗೆ ಅಂತಂದಾಗ ಈ ರೀತಿ ನಾವು ಸ್ಟೇರ್ ಕೇಸ್ಗಳನ್ನು ಕೊಡ್ತಾ ಹೋಗ್ತಾ ಇರ್ತೀವಿ. ಆಯ್ತಲ್ಲ? ಮತ್ತೊಬ್ರು ಏನು ಕೇಳ್ತಾ ಇದ್ದಾರೆ ಅಂದರೆ ಡೈರೆಕ್ಷನ್ ಫಾರ್ ಶಾಪ್ಗೆ ಅಂತ ಅಂದ್ಬಿಟ್ಟು ಬಿಸ್ನೆಸ್ ಆಗೋದಕ್ಕೆ ಯಾವ ಡೈರೆಕ್ಷನ್ ಚೆನ್ನಾಗಿರುತ್ತೆ ಅಂತ ಕೇಳ್ತಾ ಇದ್ದಾರೆ. ನಾ ಹೇಳ್ತೀನಿ ಎಲ್ಲ ಡೈರೆಕ್ಷನ್ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ತೀನಿ. ಯಾಕೆ ಅಂತಂದ್ರೆ ಯಾವ ಬಿಸ್ನೆಸ್ ಮಾಡ್ತೀರಾ ಅನ್ನೋದು ವೆರಿ ಇಂಪಾರ್ಟೆಂಟು. ನೀವು ತಿಳಿಸ್ಬೇಕು. ನಾನು ಹೇಳ್ತೀನಲ್ಲ, ಪರ್ಟಿಕ್ಯುಲರ್ ಆಗಿ ತಿಳಿಸಿ, ಇಂಥ ಬಿಸ್ನೆಸ್ ಮಾಡಬೇಕು, ಇಂಥ ಬಿಸ್ನೆಸ್ ಮಾಡೋದಕ್ಕೆ ನನಗೆ ಎಲ್ಲಿ ಡೋರ್ ಇದ್ದರೆ ಚೆನ್ನಾಗಿರುತ್ತೆ, ಯಾವ ದಿಕ್ಕಿನ ಯಾವ ಭಾಗದಲ್ಲಿದ್ದರೆ ಚೆನ್ನಾಗಿರುತ್ತೆ ಅಂತ ಕೇಳಬೇಕು ನೀವು. ಅದು ಬಿಟ್ಬಿಟ್ಟು ಬಿಸ್ನೆಸ್ ಮಾಡೋಕ್ಕೆ ಯಾವ ಡೈರೆಕ್ಷನ್ ಚೆನ್ನಾಗಿರುತ್ತೆ, ಸಾಧಾರಣವಾಗಿ ನಾವು ಹೇಳೋಂಥದ್ದೇನು, ಎಲ್ಲರೂ ಹೇಳೋಂಥದ್ದು north super, east first class. ಹಾಗಾದ್ರೆ ಸೌತ್ ವೆಸ್ಟು ಇಲ್ವಾ? ದಕ್ಷಿಣದ ಕಡೆಗೆ ಇಲ್ವಾ? ದಕ್ಷಿಣದ ಕಡೆಗೂ ಇರುತ್ತೆ. ಹಾಗೆ ಪಶ್ಚಿಮದ ಕಡೆಗೆ, ಪಶ್ಚಿಮದ ಕಡೆಗೂ ಇರುತ್ತೆ. ಆದರೆ ಹೆಂಗಿರ್ಬೇಕು ಅಂತಂದರೆ ಆ ರೋಡ್ ಏನಿರುತ್ತೆ, ಹೆಂಗಿರುತ್ತೆ ಅದನ್ನು ಕೂಡ ಸ್ಟಡಿ ಮಾಡಬೇಕಾಗತ್ತೆ. ಮತ್ತೊಂದು, ನೀವು ಯಾವ ರೀತಿಯಾದಂಥ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀರಾ ಅದು ಕೂಡ ಡಿಪೆಂಡ್ ಆಗುತ್ತೆ. ಅರ್ಥ ಆಯ್ತಲ್ಲ? ಸೊ ಆ ಥರ ತೊಗೊಂಡಾಗ ಏನಾಗುತ್ತೆ, ಇದೆಲ್ಲನೂ ಸಾಧಾರಣವಾಗಿ ಏನು ಮಾಡ್ಬಿಡ್ತೀವಿ, ಉಚ್ಚ ನೀಚ ಉಚ್ಚ ನೀಚ ಅಂತ ತೊಗೊಂಡೋಗ್ತೀವಿ. ಸೊ ಇದನ್ನೆಲ್ಲ ಏನು ಮಾಡ್ತೀವಿ, ಉಚ್ಚ ಸ್ಥಾನ, ಇದನ್ನ ನೀಚ ಸ್ಥಾನ, ಇದು ಉಚ್ಚ ಸ್ಥಾನ, ಇದು ನೀಚ, ಇದು ನೀಚ. ಓಕೆ, ಸೊ ಅಗೇನ್ ಇಲ್ಲಿ ಬಂದಾಗ ಉಚ್ಚ ಸ್ಥಾನ, ಇಲ್ಲಿ ಬಂದಾಗ ನೀಚ ಸ್ಥಾನ ಅಂತ ಹೇಳ್ತೀವಿ ನಾವು ಅದನ್ನು. ಸೊ ಈ ಭಾಗದಲ್ಲಿ ಇದು ಉಚ್ಚ ಸ್ಥಾನ, ಇದು ಉಚ್ಚ ಸ್ಥಾನ. ಉಚ್ಚ ಸ್ಥಾನ ಬಂದಾಗ ಸರಿ ಇರುತ್ತೆ. ಯಾವ ನಾರ್ತಲ್ಲಿ ಉಚ್ಚ ಸ್ಥಾನದಲ್ಲಿ, ಪೂರ್ವದಲ್ಲಿ ಉಚ್ಚ ಸ್ಥಾನದಲ್ಲಿ, ದಕ್ಷಿಣದಲ್ಲಿ ಉಚ್ಚ ಸ್ಥಾನದಲ್ಲಿ, ಹಾಗೆ ಪಶ್ಚಿಮದಲ್ಲಿ ಉಚ್ಚ ಸ್ಥಾನದಲ್ಲಿ ನೀವು ಡೋರ್ಗಳನ್ನ ಇಟ್ಕೊಂಡ್ರೆ ಒಳ್ಳೆಯದು. ಯಾವ ಬಿಸ್ನೆಸ್ ಏನು ಅಂತ ಕೇಳಿದಾಗ ಅದಕ್ಕೆ ತಕ್ಕನಂಗೆ ನಾನು ಹೇಳ್ತೀನಿ. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ, ಅಷ್ಟೈಶ್ವರ್ಯಗಳನ್ನ ಕೊಡಲಿ ಅಂತ ಕೇಳ್ಕೊಳ್ತಾ, ಅದಕ್ಕಿಂತ ಮುಂಚೆ ಒಂದು ಈ ನಡುವೆ ನೀವೆಲ್ಲರೂ ಥಮ್ಸಪ್ ತುಂಬ ಚೆನ್ನಾಗಿ ಕೊಡ್ತಾ ಇದ್ದೀರಾ, ಲೈಕ್ ಕೊಡ್ತಾ ಇದ್ದೀರಾ. ಇನ್ನೊಂದು ಸ್ವಲ್ಪ ಹೆಚ್ಚೆಚ್ಚಾಗಿ ಥಮ್ಸಪ್ಪನ್ನು ಕೊಡ್ತಾ ಹೋದೆ, ಅದೇ ನನಗೆ ನೀವು ಕೊಡುವಂಥ ಪ್ರೀತಿಪೂರ್ವಕವಾದಂಥ ಒಂದು ಉಡುಗೊರೆ ಅಂತ ನಾನು ತಿಳ್ಕೊಳ್ತೀನಿ. ನಮಸ್ತೆ, ಜೈ ಹಿಂದ್.